ಇನ್ನು ಕುಮಟಾದ ಸ್ಪಂದನ ಸ್ಫೂರ್ತಿ ಫೈನಾನ್ಸ್ ಮ್ಯಾನೇಜರ್ ಒಬ್ಬರು ಸಂಸ್ಥೆಯ ಸುಮಾರು 17 ಲಕ್ಷ ರೂಪಾಯಿ ಹಣ ದುರ್ಬಳಕೆ ಮಾಡಿಕೊಂಡು ಅವ್ಯವಹಾರ ನಡೆಸಿದ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕುಮಟಾದ ಸ್ಪಂದನ ಸ್ಫೂರ್ತಿ ಫೈನಾನ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಯೋರ್ವ ತನ್ನ ಶಾಖೆಯ ಲಾಕರ್ನಲ್ಲಿದ್ದ 2.56 ಲಕ್ಷ ರೂಪಾಯಿ ಗ್ರಾಹಕರಿಂದ ಸಂಗ್ರಹಿಸಿದ ಸಾಲ ಮರುಪಾವತಿ ಹಣದಲ್ಲಿ 15.22 ಲಕ್ಷ ರೂಪಾಯಿ ಹಣವನ್ನು ಸ್ವಂತಕ್ಕೆ ಬಳಸಿಕೊಂಡು ಗ್ರಾಹಕರಿಗೆ ಮೋಸ ಹಾಗೂ ಸಂಸ್ಥೆಯಲ್ಲಿ ಅವ್ಯವಹಾರ ಮಾಡಿರುವ ಬಗ್ಗೆ ಕುಮಟಾ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಭಟ್ಕಳ ಮುರಳ್ಳಿಯ ಗಣೇಶ್ ಈರಪ್ಪ ನಾಯಕ್ ಅವ್ಯವಹಾರ ನಡೆಸಿ ಸಂಸ್ಥೆಗೆ ವಂಚಿಸಿದ ಆರೋಪಿಯಾಗಿದ್ದಾನೆ. ಈತ ಕುಮಟಾ ಅಳವೆಕೋಡಿಯ ಮಾರುತಿ ಶೋರೂಮ್ ಹತ್ತಿರದ ಸ್ಪಂದನ ಸ್ಫೂರ್ತಿ ಫೈನಾನ್ಸ್ ಸಂಸ್ಥೆಯಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಎನ್ನಲಾಗಿದೆ. ಕಳೆದ ಫೆಬ್ರವರಿ 10ರಂದು ಶಾಖೆಯ ಲಾಕರ್ನಲ್ಲಿದ್ದ 2,56,426 ರೂಪಾಯಿ ಹಣವನ್ನು ಸ್ವಂತಕ್ಕಾಗಿ ಬಳಸಿಕೊಂಡಿದ್ದಲ್ಲದೆ, ಫೆಬ್ರವರಿ 4ರಿಂದ ಫೆಬ್ರವರಿ 13ರ ನಡುವಿನ ಅವಧಿಯಲ್ಲಿ ಸಂಸ್ಥೆಯ ಗ್ರಾಹಕರಿಂದ ಸಂಗ್ರಹಿಸಿದ ಸಾಲ ಮರುಪಾವತಿ ಹಣದಲ್ಲಿ 15,22,724 ರೂಪಾಯಿ ಹಣವನ್ನು ಸಂಸ್ಥೆಯ ಖಾತೆಗೆ ಜಮಾ ಮಾಡದೆ ಸ್ವಂತಕ್ಕಾಗಿ ಬಳಸಿಕೊಂಡು ಸಂಸ್ಥೆಯ ಗ್ರಾಹಕರಿಗೆ ಮೋಸ ಮಾಡಿದ್ದಾನೆನ್ನಲಾಗಿದೆ. ಗಣೇಶ್ ಎಂಬಾತ ಸಂಸ್ಥೆಯಲ್ಲಿ ಹಣಕಾಸಿನ ಅವ್ಯವಹಾರ ನಡೆಸಿದ್ದಲ್ಲದೆ, ಗ್ರಾಹಕರಿಂದಲೂ ಹಣ ಪಡೆದು ಸಂಸ್ಥೆಗೆ ಭರಣ ಮಾಡದೆ ತಾನೇ ಎಲ್ಲ ಹಣವನ್ನು ಬಳಸಿಕೊಂಡು ವಂಚಿಸಿದ ಬಗ್ಗೆ ಕುಮಟಾ ಠಾಣೆಯಲ್ಲಿ ಸ್ಪಂದನ ಸ್ಫೂರ್ತಿ ಫೈನಾನ್ಸ್ ಚಂದ್ರಹಾಸ್ ಗೋಪಾಲ್ ನಾಯಕ್ ಪ್ರಕರಣ ದಾಖಲಿಸಿದ್ದಾರೆ. Canara Plus News, Kumta.